Happala ಮನೆಯಲ್ಲಿ ಮಾಡಬೇಕು ಅಂದರೆ ಸರಿಯಾಗಿ ಬರುತ್ತೋ ಇಲ್ವೋ ಅಂತ ಒಬ್ಬೊಬ್ರಿಗೆ ಟೆನ್ಷನ್ ಇರುತ್ತೆ. ಅನ್ನ ಮಾಡೋದಕ್ಕೆ ಬಂದರೆ ಸಾಕು, ತುಂಬ ಸುಲಭವಾಗಿ ಈ ಹಪ್ಪಳನ ಮಾಡ್ಕೊಳ್ಬೋದು. ಬರೀ ಉಪ್ಪಿಟ್ಟು ರವೆನ ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ಹಾಗೆಯೇ ಅಷ್ಟೇ ಸುಲಭವಾಗಿ ಮತ್ತು ತುಂಬ ಪರ್ಫೆಕ್ಟ್ ಮೆಜರ್ಮೆಂಟ್ಸ್ನಲ್ಲಿ ಇವತ್ತು ನಾನು ನಿಮಗೆ ರವೆಯಿಂದ ಹಪ್ಪಳ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಸಲ ಮಾಡೋರಾಗಲಿ ತುಂಬ ಚೆನ್ನಾಗಿ ಮಾಡ್ತೀರಾ, ಮಿಸ್ ಮಾಡದೆ ರೆಸಿಪಿನ ಒಂದ್ಸತಿ ಖಂಡಿತ ಟ್ರೈ ಮಾಡಿ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಫೇಲ್ ಆಗೋ ಚಾನ್ಸೇ ಇರೋದಿಲ್ಲ. ಮೊದಲು ಯಾವುದಾದ್ರೂ ಒಂದು ಬೌಲಲ್ಲಿ ಮೆಜರ್ಮೆಂಟ್ನ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಈ ಬೌಲ್ ಅಳತೆನಲ್ಲಿ ಒಂದು ಬೌಲ್ ಆಗುವಷ್ಟು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ನೋಡ್ಬೋದು, ಬಾಂಬೆ ರವೆ ನಾವು ನಾರ್ಮಲಾಗಿ ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀರಲ್ವ, ಅದೇ ರವೆನ ತಗೊಂಡಿದ್ದೀನಿ. ಇನ್ನೇನು ಇದಕ್ಕೆ ಅಕ್ಕಿ ಹಿಟ್ಟು, ಅಕ್ಕಿ, ಸಬ್ಬಕ್ಕಿ ಈ ಥರ ಏನೂ ಹಾಕ್ತಾ ಇಲ್ಲ, ಬರೀ ಉಪ್ಪಿಟ್ಟು ರವೆಯಿಂದ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಆ ರವೆನ ಪಕ್ಕಕ್ಕೆ ಇಟ್ಕೊಂಡು ಅದೇ ಬೌಲ್ ಅಳತೆನಲ್ಲಿ ಎಂಟು ಬೌಲ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನೀವು ರವೆ ಯಾವ ಥರ ತಗೊಂಡಿರ್ತೀರಲ್ವ, ಆ ಬೌಲ್ ತುಂಬ ಅಥವಾ ಮುಕ್ಕಾಲು ಭಾಗ ಆ ಥರ ಯಾ ಯಾವ ಥರ ನೀವು ರವೆ ತಗೊಂಡ್ರೆ ಅದೇ ಥರನೇ ನೀರನ್ನ ಒಂದು ಎಂಟು ಬೌಲ್ ಆಗುವಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿ ನೋಡಿ ಸ್ವಲ್ಪ ಬಿಸಿಯಾಗೋ ತನಕ ಹಾಗೆ ಬಿಡಬೇಕು. ಇದು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಹಿಡಿಸೋದಿಲ್ಲ, ಸ್ವಲ್ಪ ಹಾಕ್ಕೊಳ್ಬೇಕು. ಮತ್ತು ನೋಡಿ ಜಸ್ಟ್ ಒಂದು ಎರಡು ಮೂರು ಚಿಟಿಕೆ ಆಗುವಷ್ಟು ಸೋಡಾನ ಹಾಕ್ಕೊಳ್ಬೇಕು. ಈ ಹಪ್ಪಳ ಅನ್ನೋದು ಗಟ್ಟಿ ಬರೋದಿಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗ ನಮಗೆ ಒಂಥರ ಗಟ್ಟಿ ಬರೋದಿಲ್ಲ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡ್ಬೋದಲ್ವ, ಉಪ್ಪು ಮತ್ತು ಸೋಡಾ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಿಧಾನವಾಗಿ ಈ ರೀತಿ ರವೆನ ಹಾಕ್ಕೊಂಡು ನಾವು ಕಂಟಿನ್ಯೂಸ್ ಆಗಿ ಗಂಟಿಲ್ದಂಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತಾ ಇರಬೇಕು. ತಲ ಕೂಡ ಅಂಟ್ಬಿಡುತ್ತೆ, ಹಾಗಾಗಿ ಆಗಾಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಒಂದೆರಡು ಮೂರು ನಿಮಿಷಕ್ಕೇ ಈ ರೀತಿ ನಮಗೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆಗ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಇದನ್ನ ಬೇಯಿಸ್ಕೊಳ್ಬೇಕು. ಟೈಮ್ ಬಂದುಬಿಟ್ಟು ಒಂದು ಎಂಟು ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ, ಜಾಸ್ತಿ ಹೊತ್ತು ಕೂಡ ಟೈಮ್ ತಗೊಳ್ಳೋದಿಲ್ಲ. ಈ ಕ್ವಾಂಟಿಟಿಗೆ ನನಗಿಲ್ಲಿ ಒಂದು ಎಂಟು ನಿಮಿಷಗಳ ಕಾಲ ಟೈಮ್ ತಗೊಂಡಿದೆ ನೋಡಿಕೊಂಡು. ಸೊ ಈ ಥರ ಬೇಯೋ ತನಕ ನಾವು ಇದನ್ನು ಹಾಗೆ ಬಿಡಬೇಕು. ನಾನು ಇದನ್ನು ಒಂದು ಎಂಟು ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಎಂಟರಿಂದ ಹತ್ತು ನಿಮಿಷ ಅಂದ್ಕೊಳ್ಳಿ. ಸೊ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿದೆ. ಕರೆಕ್ಟಾಗಿ ಒಂದು ಬೌಲ್ ರವೆಗೆ ಎಂಟು ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಅಥವಾ ಕಡಿಮೆ ಏನೂ ಬೇಡ. ಸೊ ಈ ರೀತಿ ರವೆನ ಬೇಯಿಸ್ಕೊಂಡಿದ್ದಾದಮೇಲೆ ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕು. ಬೇಗ ತಣ್ಣಗಾಗಬೇಕು ಅಂತಂದರೆ ಒಂದು ಅಗಲ ಇರುವಂಥ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿಬಿಟ್ಟು ಈ ಬೌಲ್ನ ಅದರಲ್ಲಿ ಇಟ್ಕೊಳ್ಳಿ, ಆಗ ಬೇಗ ತಣ್ಣಗಾಗ್ಬಿಡತ್ತೆ. ಅಥವಾ ನೀವು ಅಗಲಕ್ಕಿರುವಂಥ ಒಂದು ತಟ್ಟೆಯಲ್ಲಿ ಹಾಕಿ ನೀವು ಬೇಗ ಬೇಗ ತಣ್ಣಗೆ ಮಾಡ್ಕೊಳ್ಬೋದು. ಅದಾದಮೇಲೆ ಹೀಗಿದ್ದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ.
ಕನ್ಸಿಸ್ಟೆನ್ಸಿ ಕೂಡ ಸ್ವಲ್ಪ ಆರಿದ ಮೇಲೆ ನಮಗೆ ಸ್ವಲ್ಪ ಗಟ್ಟಿಯಾಗತ್ತೆ, ಅಷ್ಟೇ ಜಾಸ್ತಿ ಆಗೋದಿಲ್ಲ. ಈಗ ನಾವು ಇದನ್ನ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಈ ಥರ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಹಪ್ಪಳನ ಮಾಡ್ಕೊಳ್ತಾ ಇದ್ದೀನಿ. ನೀವು ಒದ್ದೆ ಮಾಡಿರೋ ಬಟ್ಟೆ ಮೇಲೆ ಆದರೂ ಹಾಕಿ ಮಾಡ್ಕೊಳ್ಬೋದು. ಆದರೆ ಅದು ಸ್ವಲ್ಪ ತೆಗೆಯುವಾಗ ಹಿಂದೆಗಡೆ ನೀರನ್ನ ಚುಮುರಿಸ್ಕೊಂಡು ಆಮೇಲೆ ನಾವು ತೆಕ್ಕೋಬೇಕು, ಚೆನ್ನಾಗೇ ಬರುತ್ತೆ. ಅದು ಬಟ್ಟೆ ಕೂಡ ಜಾಸ್ತಿ ಅಂಟ್ಕೊಳ್ಳೋದಿಲ್ಲ. ಈ ಥರ ಸ್ವಲ್ಪ ನಾವು ದಪ್ಪಕ್ಕೆ ಹಾಕ್ಕೊಳ್ಬೇಕು, ತುಂಬ ತೆಳ್ಳಗೆ ಹಾಕೋದಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಒಣಗಿದ ಮೇಲೆ ನಮಗೆ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ದಪ್ಪದಾಗಿ ನಾವು ಹಪ್ಪಳನ ಹಾಕಿ ಒಂದು ಇಡೀ ದಿನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ, ಅಥವಾ ಮನೆಯಲ್ಲೇ ನೀವು ಫ್ಯಾನ್ ಕೆಳಗಡೆ ಆರಾಮಾಗಿ ಒಣಗಿಸ್ಕೊಳ್ಬೋದು. ಫ್ಯಾ ಈ ಬಿಸಿಲಿನ ಅವಶ್ಯಕತೆಯೇ ಇರೋದಿಲ್ಲ. ನಾನು ಇದನ್ನು ಬಿಸಿಲಿನಲ್ಲಿ ಒಂದು ಎರಡು ದಿನ ಒಣಗಿಸ್ಕೊಂಡಿದ್ದೀನಿ. ಈ ಥರ ನಮಗೆ ನೀಟಾಗಿ ಒಣಗಿಬಿಟ್ಟು ಒಂಚೂರು ಕೂಡ ಕಟ್ಟಾಗೋದಿಲ್ಲ. ನೋಡ್ಬೋದಲ್ವ, ಒಬ್ಬೊಬ್ರಿಗೆ ಅಕ್ಕಿ ಹಪ್ಪಳ ಮಾಡಿದಾಗ ಕಟ್ ಕಟ್ ಆಗಿಬಿಡತ್ತೆ. ಈ ರವೆ ಹಪ್ಪಳ ಮಾಡ್ಕೊಳ್ಳಿ, ಈ ಥರ ನಮಗೆ ಕ್ರ್ಯಾಕ್ಸ್ ಬರೋದಾಗಲಿ ಏನೂ ಆಗೋದಿಲ್ಲ. ತುಂಬ ನೀವು ಯಾವ ಥರ ಹಾಕಿರ್ತೀರಲ್ಲ ಅದೇ ಥರನೇ ಬರುತ್ತೆ. ನನಗಿಲ್ಲಿ ಈ ಒಂದು ಬಟ್ಲಾಗುವಷ್ಟು ರವೆಗೆ ಒಂದು ನೂರಕ್ಕಿಂತ ಹೆಚ್ಚಾಗಿ ಈ ಹಪ್ಪಳ ಅನ್ನೋದು ರೆಡಿಯಾಗಿದೆ. ಈಗ ಇದನ್ನ ಎಣ್ಣೆಗೆ ಹಾಕ್ಕೊಂಡು ಈ ರೀತಿ ಜಸ್ಟ್ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಗರಿ ಗರಿಯಾಗಿ ನಮಗೆ ಹಪ್ಪಳ ಅನ್ನೋದು ರೆಡಿಯಾಗತ್ತೆ. ಹಾಗೆಯೇ ನಮಗೆ ಜಾಸ್ತಿ ಎಣ್ಣೆ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ತುಂಬ ರುಚಿಯಾಗಿ ಬರುತ್ತೆ. ಹಪ್ಪಳ ಅಂತೂ ನಮಗೆ ತುಂಬ ವೈಟಾಗಿ, ತುಂಬಾ ಕ್ರಿಸ್ಪಿಯಾಗಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿದ್ರಲ್ವ, ರವೆನ ಉಪಯೋಗಿಸ್ಕೊಂಡು ನಮಗೆ ಹಪ್ಪಳ ಅನ್ನೋದು ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ನೀವು ಸಹ ಈ ವಿಧಾನದಲ್ಲಿ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಈ ಅಕ್ಕಿನ ಉಪಯೋಗಿಸ್ಕೊಂಡು, ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಂಡು, ರಾಗಿನ ಉಪಯೋಗಿಸ್ಕೊಂಡು ವಿವಿಧ ಹಪ್ಪಳ ರೆಸಿಪೀಸ್ ಇದ್ದಾವೆ. ಅವೆಲ್ಲನೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಬಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಸೊ ಈ ವರ್ಷಕ್ಕೆ ಬೇಕಾಗುವಷ್ಟು ಹಪ್ಪಳಗಳನ್ನು ನೀವು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಎತ್ತಿಟ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಗರಿ ಗರಿಯಾಗಿ ನಮಗೆ ಹಪ್ಪಳ ರೆಡಿಯಾಗಿದೆ.
ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋನ ನೋಡಿ ಮಾಡ್ಕೊಳ್ಳೋದಕ್ಕೆ ವಿಡಿಯೋನ ಸೇವ್ ಅಥವಾ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಈಸಿಯಾಗಿ ನೋಡಿ ಮಾಡ್ಕೊಳ್ಬೋದು. ನೀವು ಕೂಡ ಮಾಡಿದಾದಮೇಲೆ ಹೇಗೆ ಬಂತು ಅಂತ ಮರಿತೆ ಕಾಮೆಂಟ್ ಮಾಡಿ. ಹಾಗೆ ಇದೇ ಥರ ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you, keep watching Neelu Cooking.